Hello friends, good morning. Welcome back to Deepoovibes YouTube channel. ಯಾರೆಲ್ಲ ನನ್ನ ಚಾನಲ್ Subcribe ಆಗಿಲ್ಲ ಅಂದರೆ ದಯವಿಟ್ಟು Subcribe ಆಗಿ. ಇವತ್ತು ಫೋರ್ ಎ ಎಮ್ ಎಲ್ಲರೂ ಪ್ಯಾಕ್ ಮಾಡಿ ನಮ್ಮ ಗ್ಯಾಂಗ್ಸ್ ಎಲ್ಲ ಹೊರಟ್ವಿ towards Nanjangud. And title already ನೋಡಿದ್ರ, ಹಿಮದ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಕೂಡ ಹೋಗ್ತಾ ಇದ್ವಿ. ಆ್ಯಂಡ್ ಅದೇ ಮೇನ್ ಡೆಸ್ಟಿನೇಷನು ನೋಡಬೇಕು ಅಂತ ಹೋಗಿದ್ದು. ಆ್ಯಂಡ್ ಹಾಗೆ ಬರ್ತಾ brhills ನೋಡಿದ್ವಿ ಆ್ಯಂಡ್ ಶಿವನ ಸಮುದ್ರ ಸಹ. ಮಾರ್ನಿಂಗ್ ನೋಡಿ ಎಷ್ಟು ಫಾಗ್ ಇದೆ ಅಂದರೆ it's seven ten ನಾನು ಕ್ಯಾಪ್ಚರ್ ಮಾಡಬೇಕಾದ್ರೆ ಟುವರ್ಡ್ಸ್ ನಂಜನಗೂಡು ರೋಡ್ ಅದು. ಆ್ಯಂಡ್ ಆಲ್ರೆಡಿ ಇಲ್ಲೂ ಕೂಡ ತುಂಬಾ ಫಾಗ್ ಇದೆ, ತುಂಬ ಚಳಿ ಇತ್ತು. ಬಟ್ ಅಷ್ಟೊಂದು ಚಳಿ ಆಗ್ತಿರಲಿಲ್ಲ. ಬಟ್ ಆ ಹಿಮದ ಫೀಲೇ ಒಂಥರ ತುಂಬ ಚೆನ್ನಾಗಿತ್ತು. ನೀವು ಕೂಡ ನೋಡ್ಬೋದು. ರೀಚ್ ಆಗಿದ ತಕ್ಷಣ ಎಲ್ಲ ಫ್ರೆಶ್ ಅಪ್ ಆಗಿ ಬೇಗ ಶಿವನ ದರ್ಶನ ಮಾಡಲೇಬೇಕು ಅಂತ ಹೇಳಿ ನಾವು ಫಸ್ಟ್ ದರ್ಶನಕ್ಕೆ ಹೋಗಿದ್ದು. ಅಲ್ಲಿ ಹೋಗಿದ ತಕ್ಷಣ thank god ನಮ್ಗೆ ಒಳ್ಳೆ ಒಂದು ದರ್ಶನನೇ ಸಿಕ್ತು. ಅಂದರೆ ಅಭಿಷೇಕದ ದರ್ಶನ ನಾನು ಯಾವತ್ತೂ ನೋಡಿರಲಿಲ್ಲ. ನಾನಿದು ಆಲ್ಮೋ already two to three visit ಆಗಿದೆ ನಂಜನಗೂಡಿಗೆ. ಬಟ್ ಈ ಒಂದು ಅಭಿಷೇಕದ ದರ್ಶನ ನಾನು ಫಸ್ಟ್ ಟೈಮ್ ನೋಡಿದ್ದು. ತುಂಬಾ ಏನೋ ಒಂಥರ ಮೈ ಮರೆತು ನಿಂತ್ಕೊಂಡು ಶಿವನ ಜಪ ಮಾಡಿ ನೋಡೋ ಥರ ಒಂದು ಫೀಲ್ ಬಂತು ನನಗೆ. ತುಂಬ ಖುಷಿ ಆಯಿತು. ಅಲ್ಲಿಂದ ಒಳ್ಳೆ ದರ್ಶನ ಮುಗಿಸ್ಕೊಂಡು ನಂತರ ನಾವು ಹೊರಟಿದ್ದ ಹಿಮವಾದ ಗೋಪಾಲಸ್ವಾಮಿ ಬೆಟ್ಟಕ್ಕೆ. ಹಿಮವಾದ ಗೋಪಾಲಸ್ವಾಮಿ ಎಂಟ್ರೆನ್ಸ್ ಇದೆ ನೋಡಿ. ಈ ಬೆಟ್ಟದ ಮೇಲೆ ನಮ್ಮ ವೆಹಿಕಲ್ ಯಾವುದೂ ಸಹ ಬಿಡಲ್ಲ ಅವರು. ಸೊ ಹಾಗಾಗಿ ನಮ್ಮ ವೆಹಿಕಲ್ನ ಪಾರ್ಕ್ ಮಾಡಿ ಅವ್ರದ್ದು ಬಸ್ ಏನಿದೆ ಅದರಲ್ಲೇ ಹೋಗೋದಿರುತ್ತೆ. ಆ್ಯಂಡ್ ಈಚ್ ಚಾರ್ಜ್ ಬಂದು ಸಿಕ್ಸ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ ಪರ್ ಪರ್ಸನ್. ಲೇಡೀಸ್ಗೆ ಆಧಾರ್ ಕಾರ್ಡ್ ತೊಗೊಂಡೋದ್ರೆ ಗೌರ್ಮೆಂಟ್ ಕಡೆಯಿಂದ ಫ್ರೀ ಇರುತ್ತೆ. ಸೊ ಹಾಗಾಗಿ ಅಲ್ಲಿಂದ ನಾವು ಅವ್ರ ಬಸ್ಸಲ್ಲೇ ನಾವು ಆ ಟೆಂಪಲ್ನ ರೀಚ್ ಆದ್ವಿ. ಗರ್ಭಗುಡಿಯೊಳಗೆ ಶ್ರೀ ಕೃಷ್ಣ ಪರಮಾತ್ಮ, ಸತ್ಯಭಾಮೆ ಹಾಗೆ ರುಕ್ಮಿಣಿ ಕೂಡ ನೋಡ್ಬೋದು. ನಮ್ಮ ಕರ್ನಾಟಕದ ಊಟಿ ಅಂತಲೇ ಕರೆಯಲ್ಪಡುವ ಶ್ರೀ Himavad Gopalaswamy Betta. ಇದ್ರ ಮಹಿಮೆ ಏನು ಅಂದರೆ ವರ್ಷ ಪೂರ್ತಿ ಅಂದರೆ ಮುನ್ನೂರ ಅರವತ್ತೈದು ದಿನ ಕೂಡ ಮಂಜಿರುತ್ತೆ. ನೀವು ಬೆಸ್ಟ್ ಟೈಮ್ ವಿಸಿಟ್ ಮಾಡಬೇಕು ಅಂತ ಹೇಳಿದ್ರೆ ಏಳು ಗಂಟೆ ಸಮಯದಲ್ಲಿ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ವಿಸಿಟ್ ಮಾಡಿ. ಹೇಗೆ ಅಂತ ಹೇಳಿದ್ರೆ ಪೂರ ಆ ದೇವಸ್ಥಾನ ಸಹ ಕಾಣಲ್ಲ, ಅಷ್ಟು ಮಂಜಿರುತ್ತೆ. ನಾನು ಈ ವಿಡಿಯೋ ಕ್ಯಾಪ್ಚರ್ ಮಾಡೋ ಮಾಡಬೇಕಾದ್ರೆ ಟೈಮ್ ಬಂದು ಹನ್ನೆರಡೂವರೆ. ಈಗಲೂ ಕೂಡ ಸ್ವಲ್ಪ ಸ್ವಲ್ಪ ಅಂದರೆ ಆ ದೇವಸ್ಥಾನ ಕವರ್ ಆಗೋಷ್ಟಿಲ್ಲ, ಬಟ್ ಈ ಕಡೆ ಸೈಡ್ಸ್ ಎಲ್ಲ ನೀವು ನೋಡ್ಬೋದು ನೋಡಿ, ಫುಲ್ ಮಂಜಿತ್ತು. ಇಲ್ಲಿಂದ ನಿಂತು ನೋಡಿದ್ರೆ ನೀವು ವಯನಾಡ್ ಅರಣ್ಯ ಮತ್ತು ಬಂಡೀಪುರ ಅರಣ್ಯ ಎರಡೂ ಕೂಡ ನೋಡ್ಬೋದು. ಬರ್ತಾ ನೀವು ನೋಡಿದ್ವಲ್ಲ, ಬಸ್ಸಲ್ಲಿ ಬರಬೇಕಾದ್ರೂ ಅಷ್ಟೇ ಫುಲ್ ಆಫ್ nature ಆ್ಯಂಡ್ ದೊಡ್ಡ ಕಾಡು ಕೂಡ ನೋಡ್ಬೋದು ನೀವು.
Himavad Gopalaswamy Betta ಮುಗಿಸ್ಕೊಂಡು ನಾವು ಹೊರಟಿದ್ದು ಬಿ ಆರ್ ಹಿಲ್ಸ್ಗೆ. ಬಿ ಆರ್ ಹಿಲ್ಸ್ಗೆ ಹೋಗಬೇಕಾದ್ರೆ ನಾವು ಅರಣ್ಯ ದಾಟೆ ಹೋಗಬೇಕು. ಹೋಗ್ತಾ ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ ಆಫ್ nature ಇತ್ತು. ನಾನಂತೂ ನೋಡಿಕೊಂಡೇ ಕೂತಿದ್ದೆ. ಪೂರ ಮರ ಗಿಡ ಬಳ್ಳಿ ರಸ್ತೆ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಹೋಗಬೇಕಾದ್ರೆ ರಸ್ತೆ ಮಧ್ಯೆ ಪ್ರಾಣಿಗಳು ಸಿಗುತ್ತೆ ಅಂತ ಹೇಳ್ತಿದ್ರು. ನಾವು ಹೊರಟಿದ್ದ ಸಮಯ ಸ್ವಲ್ಪ ಲೇಟ್ ಆಗಿತ್ತು, ಅಂದರೆ ಮಧ್ಯಾಹ್ನ ಎರಡು ಕಾಲಾಗಿರೋದ್ರಿಂದ ಯಾವ ಪ್ರಾಣಿನೂ ಕೂಡ ಸಿಗಲಿಲ್ಲ. ಅರ್ಲಿ ಮಾರ್ನಿಂಗ್ ನೀವೇನಾದರೂ ಹೊರಡಬೇಕು ಅಂದರೆ ಅರ್ಲಿ ಮಾರ್ನಿಂಗ್ ವಿಸಿಟ್ ಮಾಡಿ, ರಸ್ತೆಯಲ್ಲಿ ನೀವು ಪ್ರಾಣಿಗಳನ್ನ ಕೂಡ ನೋಡ್ಬೋದು. ಫೈನಲಿ ರೀಚ್ ಆದ್ವಿ.
ಆ್ಯಕ್ಚುಲಿ ನಾವು ಬಂದಾಗ ಆಲ್ಮೋಸ್ಟ್ closing ಇತ್ತು.
ನಮಗೆ ಗೊತ್ತಿರಲಿಲ್ಲ ಈ closing time two thirty to four closing ಇರುತ್ತೆ ಅಂತ ಹೇಳಿ ಆಚೆನೆ ನಮಸ್ಕಾರ ಮಾಡ್ಕೊಂಡು ಬಂದಿದ್ದಾಯಿತು. ಬಟ್ ಮಿಸ್ ಮಾಡಲಿಲ್ಲ, ದೇವ್ರು ನಮ್ಗೆ ಇನ್ನೊಂದು ಚಾನ್ಸ್ ಕೊಟ್ಟಿದ್ದಾರೆ ಆ ಸುಂದರವಾದ nature ನ ಎಂಜಾಯ್ ಮಾಡೋದಕ್ಕೆ.
ತುಂಬ
ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟ ಅಂತ ಹೆಸರು ಹೇಗೆ ಬಂತು ಅಂದರೆ, ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಇರ್ಬೋದು ನೀವು. ಮೋಡ ನೋಡಿ ಎಷ್ಟು ಬಿಳಿ ಬಿಳಿ ಇದೆ, ಇದು ಕೂಡ ಒಂದು ಎಕ್ಸಾಂಪಲ್. ಆ ಬಿಳಿ ಮೋಡ ಕವರ್ ಆಗಿರೋದ್ರಿಂದ ಇದಕ್ಕೆ ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟ ಅಂತಲೂ ಕೂಡ ಹೇಳ್ತಾರೆ ಅನ್ನೋ ಒಂದು ಪ್ರತಿಷ್ಠೆ ಇದೆ. ಆ್ಯಂಡ್ ಫುಲ್ ಆಫ್ nature. ಇಲ್ಲೂ ನೋಡಿ ಅಲ್ಲೊಂದು ವ್ಯೂ ಪಾಯಿಂಟ್ಸ್ ಇದೆ, ಅಲ್ಲಿ ನಿಂತು ಕೂಡ ನೀವು ನೋಡ್ಬೋದು. ದೇವಸ್ಥಾನದಿಂದ ಮುಂದೆ ಹೋದರೆ ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಇಲ್ಲಿ ನಿಂತು ನೀವು ನೋಡಿದ್ರೆ ಪೂರ ಅರಣ್ಯನ ನೀವು ನೋಡ್ಬೋದು. ಇಲ್ಲಿ ಸುತ್ತ ಅರಣ್ಯ ಮಧ್ಯಾಹ್ನ ಇರೋದು ಶ್ರೀ ಬಿಳಿಗಿರಿ ರಂಗನಾಥ ಸ್ವಾಮಿ. ಹಾಗೆ ಇದನ್ನು ದಕ್ಷಿಣ ತಿರುಪತಿ ಅಂತಲೂ ಕೂಡ ಕರೀತಾರೆ. ಈ ಅರಣ್ಯನ ನೋಡಿಕೊಂಡು ಎಂಜಾಯ್ ಮಾಡ್ತಾ ನಾವಿಲ್ಲಿಂದ ಹೊರಟಿದ್ದ ಶಿವನ ಸಮುದ್ರ ಕಡೆಗೆ. ಈ ಸುತ್ತ ಅರಣ್ಯ ಮಧ್ಯಾಹ್ನ ಇರೋದು ಶ್ರೀ ರಂಗನಾಥ ಸ್ವಾಮಿ. ಹಾಗೆ ಇದನ್ನು ದಕ್ಷಿಣ ತಿರುಪತಿ ಅಂತಲೂ ಕೂಡ ಕರೀತಾರೆ. ಇಲ್ಲಿ ಪ್ರಸಾದ ಕೂಡ ಕೊಡ್ತಾರೆ. ಹಾಗೆ ಇದನ್ನೆಲ್ಲ ಮುಗಿಸಿ ನಾವು ನಂತರ ಹೊರಟಿದ್ದ ಶಿವನ ಸಮುದ್ರ ಕಡೆಗೆ. ಶಿವನ ಸಮುದ್ರ ಬೆಂಗಳೂರಿಂದ ನೂರ ಮೂವತ್ತು ಕಿಲೋಮೀಟರ್ ಇದೆ. ಇಲ್ಲಿ ಎರಡು ಥರ ಫಾಲ್ಸ್ ಇದೆ, ಗಗನಚುಕ್ಕಿ ಮತ್ತು ಭರಚುಕ್ಕಿ. ಇದು ಮಂಡ್ಯ ಜಿಲ್ಲೆ ಹತ್ರ ಬರುತ್ತೆ. ಇದ್ರ ಓಪನಿಂಗ್ ಟೈಮಿಂಗ್ಸ್ ಎಂಟರಿಂದ ಐದು ಗಂಟೆವರೆಗೂ. ನೋಡ್ತಿದ್ದೀರಲ್ವಾ, ನಾವು ಹೋದಾಗಲೂ ಕೂಡ ನೀರಿತ್ತು. ಯಾಕಂದರೆ ಅದಕ್ಕಿಂತ ಮುಂಚೆ ಎರಡು ವಾರ ಬೆಂಗಳೂರಲ್ಲಿ ತುಂಬಾ ಮಳೆ ಇತ್ತು. ಆ ಸೀಸನಲ್ಲಿ ನಾನು ಹೋಗಿದ್ದು. ಅಲ್ಲಿ ಕಾಣಿಸ್ತಿದೆಯಲ್ಲ ಕಲ್ಲುಗಳು, ಅಲ್ಲೂ ಕೂಡ ನೀರೆಲ್ಲ ತುಂಬಿ ಹರಿಯುತ್ತಂತೆ ತುಂಬ ಜಾಸ್ತಿ ಮಳೆ ಬಂದಾಗ. ಖುಷಿ ಆಗ್ತಿತ್ತು. ನಾನು ಹೋದಾಗ ಸನ್ಸೆಟ್ ಆಗೋ ಟೈಮು ತುಂಬ ವ್ಯೂ ಪಾಯಿಂಟ್ ಚೆನ್ನಾಗಿತ್ತು. ಹಾಗೆ ಇಲ್ಲಿ ತವಾ ಫ್ರೈ ಕೂಡ ಸಿಗುತ್ತೆ. ಬ್ಯಾಕ್ ಸೈಡ್ ಕೆರೆ ಮೀನು ಹಿಡಿತಾರಲ್ವ, ಸೊ ತವಾ ಫ್ರೈ ಕೂಡ ನೀವು ಟೇಸ್ಟ್ ಮಾಡ್ಬೋದು. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ Subcribe ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್. ಜೈ ಶ್ರೀರಾಮ್.